ಯವ್ವಾ, ಸಂಗಸರ್ ಇದ್ದಂಗ ಅದಾನ. ನಾವ ಹೊಕ್ಕೇನಿ. ಯವ್ವಾ ಯವ್ವ, ಸಂಗಸರ್ ಬಂದ.
ಅಲ್ಲ, ಈ ಹೆಣ್ಮಗಳು ಏನಾಗ್ರ ಇಲ್ಲೇ ಕಾಸು ಹುಡುಗಾಕತ್ತಿದ್ಳು. ಈಗ ನಾ ಬಂದಿನಂತ ಹೋದಳು, ಎಲ್ಲಿಗೆ ಹೋದಳು ನೋಡುವನು ಅವನು. ತಡಿ ಮಾಡ್ತೀನಿ. ಅಕ್ಕೋರ ರೀ, ಅಕ್ಕೋರ ಸತ್ತ ಏನು
ರೀ ಸರ, ಅವ್ರು ಊರಾಗಿಲ್ರಿ, ಸಿಂಗಾಪುರ್ಕ್ ಹೋಗ್ಯಾರ್ರಿ.
ಎಲ್ಲಿ ಹೋಗ್ಯಾರ್ರಿ?
ಸಿಂಗಾಪುರ್ ರೀ, ಸಿಂಗಾಪುರ್ಕ್ ಹೋಗ್ಯಾರ.
ಸಿಂಗಾಪುರಕ್ಕ? ಅಲ್ಲಿ ಶಂಕ ಹರ್ಯಾಕ ಹೋಗ್ಯಾರನ್ರಿ?
ಅಯ್ಯ, ಅದ್ ನಮಗ್ ಗೊತ್ತಿಲ್ ಬಿಡ್ರಿ ಸರ.
ಮತ್ ನೀವ್ಯಾರ್ರಿ?
ನಾನ ಅವ್ರ ತಂಗಿ ಅದನ್ರಿ.
ಹಾ. ಏ ಜರ ಹೊರಗೆ ಬಂದು ಮಾತಾಡ್ರಿ ಇಲ್ಲಿ.
ಯವ್ವಾ ಬ್ಯಾಡ್ರಿ ಸರ, ನಾ ನೋಡಾಕ ಸೇಮ್ ನಮ್ಮ ಅಕ್ಕನಂಗ ಅದಾನಿ. ಮತ್ ನೀವ್ ನಮ್ಮ ಅಕ್ಕ ಅಂತ ತಿಳ್ಕೊಂಡ ನನ್ನ ಅಂತಕ ಸಾಲ ಕೇಳಿದ್ರ ನಾ ಎಲ್ಲ ಹೋಗ್ ಕೊಡ್ಲಿ? ಬ್ಯಾಡ ಹೋಗ್ರಿ ಸರ, ಹೋಗ್ರಿ.
ಏ ಸಂಘದ ರೊಕ್ಕನ ಕೇಳಕ್ ಬಂದಿಲ್ಲ ಬೇ. ನಿಮ್ಮ ಅಕ್ಕ ಹೋದ ವಾರ ಸಾಲ ಕೇಳಿದ ಸಂಘದಾಗ ಪಾಸ್ಬುಕ್ ಜಮಾ ಆಗಿದ್ದು ಅಂತ ಅದಕ್ಕೆ ನೋಡಕ್ ಬಂದಿದ್ದೆ ರೀ. ಸಿಂಗಾಪುರದ ನಡಿ ಜಲ್ದಿ ಬಂದ್ರಿ.
ಆದ್ರಿ ಹಂಗ ಸ್ವಲ್ಪ ಕಾಮಿಡಿ ಮಾಡೀನ್ರಿ ಸರ.
ಹಂಗೆ ಕಾಮಿಡಿ ಮಾಡೀನ್ರಿ. ಕಾಮಿಡಿ ಮಾಡೋದ್ ಬಿಟ್ಟು ಪಂಚ್ ಪಂಚ್ ಎಲ್ಲ ಡೈಲಾಗ್ಗಳು ಪಂಚರ್ ಮಾಡಿ ಅವನವನು ಪಂಚ್ ಎಲ್ಲ ಡೈಲಾಗ್ ಸೇರಿಸಿ ಸ್ವಲ್ಪ ಕಾಮಿಡಿ ಮಾಡೀನ್ರಿ. ನಾಚಿಕೆರೆ ಬರ್ತಿಲ್ಲ ಬೇ ನಿನಗೆ?
ಆತಾದ.